ಸ್ಟಾಫ್ ಎಂಪ್ಲಾಯೀಸು ಕೆಲಸ ಮಾಡ್ತಾ ಇರ್ತಾರೆ. ಮತ್ತು ಭಾಳ ರ್ಯಾಪಿಡ್, ಭಾಳ ಕಡಿಮೆ ಅವಧಿಯಲ್ಲಿ ಭಾಳ ವೇಗವಾಗಿ ಬೆಳೆದಂಥ ಈ ಕಂಪನಿ 2013ರಿಂದ ಈಚೆಗೆ ಕಾರ್ಮಿಕರನ್ನ ದಿನ ದಿನ ಕಡಿಮೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಮೊದಲಿಗೆ 3 ಸಲ ಮ್ಯಾನೇಜ್ಮೆಂಟು VRS ಅನ್ನು ಅನೌನ್ಸ್ ಮಾಡ್ತಾರೆ, ವಾಲಂಟಿಯರ್ ರಿಟೈರ್ಮೆಂಟ್ ಸ್ಕೀಮ್ ಅಂತೇಳಿ. ವರ್ಕರ್ಸ್ ಯಾರು ಆ ವಾಲಂಟಿಯರ್ ರಿಟೈರ್ಮೆಂಟ್ ಸ್ಕೀಮ್ಗಳಿಗೆ ಆಪ್ಟ್ ಮಾಡದೇ ಇದ್ದಾಗ ಅವರನ್ನ ಪ್ರೆಷರ್ ಮಾಡಲಿಕ್ಕೋಸ್ಕರ ಡೆಲ್ಲಿ, ಅಹಮದಾಬಾದು, ಕಲ್ಕತ್ತಾ, ಮುಂಬೈ ಈ ಥರ ದೂರದ ಪ್ರದೇಶಗಳಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದಾದಮೇಲೆ ಟ್ರಾನ್ಸ್ಫರ್ ಆದಮೇಲೆ ವರ್ಕರ್ಸ್ ಬೇರೆ ದಾರಿ ಇಲ್ಲದೇನೆ ಮ್ಯಾನೇಜ್ಮೆಂಟ್ ಏನು ವಾಲಂಟಿಯರ್ ರಿಟೈರ್ಮೆಂಟ್ ಸ್ಕೀಮ್ ಅಂತೇಳಿ ಅನೌನ್ಸ್ ಮಾಡಿದರು, ಆ ಅನೌನ್ಸ್ಗೆ ಆಪ್ಟ್ ಮಾಡ್ತಾರೆ. ಹಾಗಾಗಿ ಅದು 3 ಬ್ಯಾಚಲ್ಲಿ ಇದೇ ಒಂದು ಕ್ರಮನ ಮ್ಯಾನೇಜ್ಮೆಂಟ್ ಅನುಸರಿಸ್ತಾರೆ. ಒಟ್ಟಾರೆ ಈ ಕ್ರಮಗಳಿಂದಾಗಿ 600 ಚಿಲ್ಲರೆ ಜನ ಇದ್ದಂಥ ಕಾರ್ಮಿಕರ ಸಂಖ್ಯೆ 2017ಕ್ಕೆ ಬರೋ ಅಷ್ಟೊತ್ತಿಗೆ ಕೇವಲ 262ಕ್ಕೆ ಇಳಿಯುತ್ತೆ. ಅದಾದಮೇಲೆ ಮತ್ತೆ ಕಾಂಟ್ರಾಕ್ಟ್ ಕಾರ್ಮಿಕರ ಸಂಖ್ಯೆನ ವಿಪರೀತ ಜಾಸ್ತಿ ಮಾಡ್ತಾರೆ. ಒಂದು 2,000-2,500 ಜನ ಕಾಂಟ್ರಾಕ್ಟ್ ಲೇಬರ್ಸು ಈ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಈವನ್ ಕೋವಿಡ್-19 ಪ್ಯಾಂಡಮಿಕ್ ಟೈಮಲ್ಲೂ ಕೂಡ ಭಾಳ ಚೆನ್ನಾಗಿ ವರ್ಕರ್ಸು, ನಮ್ಮೆಲ್ಲ ವರ್ಕರ್ಸು ಕಂಪನಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಭಾಳ ಚೆನ್ನಾಗಿ ಬಿಸ್ನೆಸ್ ಕೂಡ ಆಗುತ್ತೆ ಕೋವಿಡ್-19 ಪ್ಯಾಂಡಮಿಕ್ ವರ್ಷದಲ್ಲೂ ಕೂಡ. ಅದಾದಮೇಲೆ 21, 22, 23, 24ರಲ್ಲೂ ಕೂಡ ವಂಡರ್ಫುಲ್ ಅಂತ ಇದಾಗುತ್ತೆ. ಆದರೆ 2022ಕ್ಕೆ ಬರೋ ಅಷ್ಟೊತ್ತಿಗೆ ಮ್ಯಾನೇಜ್ಮೆಂಟು ಈ ಪರ್ಮನೆಂಟ್ ವರ್ಕರ್ಸ್ ಏನಿದ್ದಾರೆ ಇವ್ರನ್ನೆಲ್ಲ ಮನೆಗೆ ಕಳಿಸ್ಬೇಕು ಅಂತ ಪ್ಲಾನ್ ಮಾಡ್ತಾರೆ. ಅದರಿಂದಾಗಿ ಮತ್ತೆ ಮ್ಯಾನೇಜ್ಮೆಂಟು ನಿಮ್ಗೆ ಕೆಲಸ ಇಲ್ಲ ಅಂತೇಳಿ ವರ್ಕರ್ಸ್ನ ಸುಮ್ಮನೆ ಕೂರಿಸ್ತಾರೆ, ಫ್ಯಾಕ್ಟ್ರಿ ಒಳಗಡೆ ಸುಮ್ಮನೆ ಕೂರಿಸ್ತಾರೆ. ಕೆಲಸ ಇಲ್ಲ, ಕೆಲಸ ಬಂದಮೇಲೆ ನಿಮಗೆ ಆರ್ಡರ್ ಬಂದಮೇಲೆ ಕೊಡ್ತೀವಿ ಅಂತ. ಅಟ್ the same time ಇವ್ರು ಬಂದಿದ್ದ ಆರ್ಡರ್ಸ್ನೆಲ್ಲ ಅವ್ರದ್ದು ಇನ್ನೊಂದು ಯೂನಿಟ್ ಇದೆ, sister unit, Deutsche India Power Connectors Private Limited ಅಂತೇಳಿ, ಅಲ್ಲಿಗೆ ಆ ಆರ್ಡರ್ಸನ್ನು 2 ಮೇಜರ್ ಲೈನ್ಸನ್ನು, ಮ್ಯಾನುಫ್ಯಾಕ್ಚರಿಂಗ್ ಲೈನ್ಸನ್ನು ಅಲ್ಲಿ ಶಿಫ್ಟ್ ಮಾಡ್ತಾರೆ. ಅದ್ರ ಜೊತೆಗೆ 8 ಬೇರೆ ಬೇರೆ ಬೆಂಗಳೂರು ಸುತ್ತಮುತ್ತ ಒಂದು 8 ವೆಂಡರ್ಸನ್ನು ಡೆವಲಪ್ ಮಾಡಿರ್ತಾರೆ. ಆ 8 ವೆಂಡರ್ಸ್ಗಳ ಮೂಲಕ ಕಂಪ್ಲೀಟ್ ಪ್ರೊಡಕ್ಷನ್ನ ಆ್ಯಸ್ it is ಮಾಡಿಸ್ತಾ ಇರ್ತಾರೆ. ಆಮೇಲೆ ಜುಲೈ 2022ರಲ್ಲಿ, ಅದಕ್ಕೆ ಬದಲು ಏಪ್ರಿಲ್ 20ನೇ ತಾರೀಕಿಂದ ಇಲ್ಲ ನಿಮಗೆ ಕೆಲಸ ಇಲ್ಲ, ನಿಮ್ಮ ಕೆಲಸ ಬರೋವರೆಗೂ ನಾವು ನಿಮ್ಮನ್ನು ಮನೇಲಿ ಕೂರಿಸಿ ಸಂಬಳ ಕೊಡ್ತೀವಿ ಅಂತೇಳಿ ಮನೇಲಿ ಕೂರಕ್ಕೆ ಹೇಳ್ತಾರೆ. ನಾವು ಮನೇಲಿ ಕೂತ್ಕೊಳ್ತೀವಿ. ಆದರೆ ಮ್ಯಾನೇಜ್ಮೆಂಟ್ಗೆ ಯೂನಿಯನ್ನಿಂದ ಪ್ರತಿ ಆಗಾಗ್ಗೆ ಲೆಟ್ರ್ ಬರೀತಾ ಇರ್ತೀವಿ, ನಾವು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ, ಕೆಲಸ ಕೊಡಿ ಅಂತೇಳಿ. ಮತ್ತು ಅವ್ರಿಗೆಲ್ಲ ಈ ಗಮನಕ್ಕೆ ತರ್ತೀವಿ, ನೀವು ಡಾಯಿಶಿಗೆ ಶಿಫ್ಟ್ ಮಾಡಿದ್ದೀರಾ ಪ್ರೊಡಕ್ಷನ್ನ, ಬೇರೆ ಬೇರೆ ವೆಂಡರ್ಸ್ಗೆ ಶಿಫ್ಟ್ ಮಾಡಿದ್ದೀರಾ, ನಾವೇ ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ, ನಮಗೆ ಕೊಡಿ ಅಂತ ಹೇಳಿದ್ರು ಕೂಡ ಮ್ಯಾನೇಜ್ಮೆಂಟ್ ಕೊಡೋದಿಲ್ಲ. ಆಮೇಲೆ ಜುಲೈ 2022ರಲ್ಲಿ Industrial Dispute Act section 25M ಪ್ರಕಾರ ಇದು ಪರ್ಮಿಷನ್ ಕೇಳಿ ಲೇ ಆಫ್ ಮಾಡಲಿಕ್ಕೆ ಪರ್ಮಿಷನ್, 6 ತಿಂಗಳ ಅವಧಿಗೆ ಕಾರ್ಮಿಕನ ಲೇ ಆಫ್ಗೆ ಪರ್ಮಿಷನ್ ಕೇಳಿ ಲೇಬರ್ ಕಮಿಷನರ್ ಮುಂದೆ ಮ್ಯಾನೇಜ್ಮೆಂಟು ಒಂದು ಅಪ್ಲಿಕೇಶನ್ ಫೈಲ್ ಮಾಡುತ್ತೆ. ಅಲ್ಲಿ ನಾವು ಸುಮಾರು ಥೌಸಂಡ್ಸ್ ಆಫ್ the pages ಡಾಕ್ಯುಮೆಂಟ್ಸನ್ನು labour ಡಿಪಾರ್ಟ್ಮೆಂಟ್ಗೆ produce ಮಾಡಿ ಅಲ್ಲಿ ಆರ್ಡರ್ಸ್ ಇರೋದನ್ನು, ಡಾಯಿಶಲ್ಲಿ ಮಾಡಿಸ್ತಾ ಇರೋದನ್ನು, ಬೇರೆ ಬೇರೆ ವೆಂಡರ್ಸ್ ಹತ್ರ ಮಾಡಿಸ್ತಾ ಇರೋದನ್ನು ಸಾಬೀತು ಮಾಡ್ತೀವಿ. ಇದ್ರ ಬ್ಯಾಕ್ಗ್ರೌಂಡಲ್ಲಿ ಲೇ ಆಫ್ ಪರ್ಮಿಷನ್ನು ಗೌರ್ಮೆಂಟ್ ಕೊಡಲ್ಲ, ಲೇಬರ್ ಕಮಿಷನರ್ ರಿಜೆಕ್ಟ್ ಮಾಡ್ತಾರೆ. ಆಮೇಲೆ ಬೇರೆ ದಾರಿ ಇಲ್ಲದೆ ಅವರು ಸಂಬಳ ಕೊಡಬೇಕಾಗ್ತದೆ, ಸಂಬಳ ಕೊಡೋದು ಕಂಟಿನ್ಯೂ ಮಾಡ್ತಾನೆ. ಅಟ್ the same time ಡಾಯಿಶಲ್ಲಿ ಮತ್ತು ಬೇರೆ ಬೇರೆ ವೆಂಡರ್ಸಲ್ಲಿ ಪ್ರೊಡಕ್ಷನ್ ಕಂಟಿನ್ಯೂ ಮಾಡ್ತಿರ್ತಾರೆ. ನಮ್ಮ ಯೂನಿಯನ್ನಿಂದ ರಿಪೀಟೆಡ್ಲಿ ಲೆಟರ್ಗಳನ್ನ ಬರಿತಾನೆ ಇರ್ತೀವಿ, ದಯಮಾಡಿ ನಮಗೆ ನೀವು ಕಾಂಟ್ರಾಕ್ಟ್ ಲೇಬರ್ಸ್ನ 400 ಜನ ಎಕ್ಸ್ಟ್ರಾ ಇದರಲ್ಲಿ ಡಾಯಿಶ್ ಇಂಡಿಯಾ ಪವರ್ ಕನೆಕ್ಟರ್ಸಲ್ಲಿ ಅಡಿಷ್ನಲ್ ಆಗಿ 400 ಜನ ಗುತ್ತಿಗೆ ಕಾರ್ಮಿಕರನ್ನ ಅಪಾಯಿಂಟ್ ಮಾಡ್ಕೊಳ್ತಾರೆ ನಮ್ಮನ್ನು ಹೊರಗಿಟ್ಟ ಮೇಲೆ. ಅವ್ರ ಬದಲಿಗೆ ಅವ್ರಿಗೂ ಸಂಬಳ ಕೊಡ್ತೀರಾ, ನಮಗೂ ಸಂಬಳ ಕೊಡ್ತೀರಾ, ಅದ್ರ ಬದಲು ನಾವೇ ಬಂದು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಈವನ್ ನೀವು ಡಾಯಿಶಲ್ಲಿ ಕೆಲಸ ಕೊಟ್ಟರೆ ಅಲ್ಲಿಗೆ ಬಂದು ಕೆಲಸ ಮಾಡ್ಲಿಕ್ಕೆ ರೆಡಿ ಇದ್ದೀವಿ. ಅದು ಯಾಕಂದ್ರೆ ಅದು ಹೂಡಿಲೇನೆ ಭಾಳ ದೂರ ಇರಲಿಲ್ಲ, ಒಂದು 2-3 ವೈಟ್ ಫೀಲ್ಡ್ ಹತ್ರ, ಒಂದು ವೈದೇಹಿ ಹಾಸ್ಪಿಟಲ್ ಹತ್ರ ಒಂದು 2-3 4-5 ಕಿಲೋಮೀಟರ್ ಅಂತರದಲ್ಲೇ ಇದ್ದದ್ರಿಂದ ನಾವು ಅಲ್ಲಿಗೆ ಬರ್ಲಿಕ್ಕೆ ರೆಡಿ ಇದ್ದೀವಿ ಅಂತ.
ವೈದೇಹಿ ಹಾಸ್ಪಿಟಲ್.
ಆದರೆ ಮ್ಯಾನೇಜ್ಮೆಂಟು ಅದೇನು ಮಾಡೋದಿಲ್ಲ. 2024 ಆಗಸ್ಟ್ವರೆಗೆ ಸುಮ್ಮನೆ ಕೂತಿದ್ದಂಥ ಆಡಳಿತ ಮಂಡಳಿ ಇದ್ಕಿದ್ದಂಗೆ ನಮಗೊಂದು ಮೀಟಿಂಗ್ ಕರೀತಾರೆ, ನೀವು ಬಂದು ನಿಮ್ಮ ಹತ್ರ ಡಿಸ್ಕಸ್ ಮಾಡಬೇಕು ಬನ್ನಿ ಅಂತೇಳಿ. ಆವಾಗ ಅವ್ರ ಹತ್ರ ಮೀಟಿಂಗ್ ಹೋದಾಗ ಅವರೊಂದು ಮಾತು ಹೇಳ್ತಾರೆ, ಈ ಕಂಪ್ನಿ ಇವತ್ತು ನಾವಿದ್ದಿದ್ದು ಪ್ರಿಮೈಸಸ್ಸು ಏನದು ಲೀಸಲ್ಲಿ ಇದ್ದ ಪ್ರಿಮೈಸಸ್ಸು ಮತ್ತು ರೆಂಟಲ್ ಇದ್ದ ಪ್ರಿಮೈಸಸ್ಸು, ಅವ್ರೀಗ ಓನರ್ ಲ್ಯಾಂಡ್ ಲಾರ್ಡು ಆ ಭೂಮಿಯನ್ನು ಕೇಳ್ತಾ ಇದ್ದಾರೆ, ನಾವು ಅದನ್ನು ಬಿಟ್ಕೊಡ್ಬೇಕಾಗತ್ತೆ ಬಿಲ್ಡಿಂಗ್ನ. ಆದ್ರಿಂದ ದಯಮಾಡಿ ನಾವೆಲ್ಲ ಬೆಂಗಳೂರು ಸುತ್ತಮುತ್ತ ತುಂಬ ಪ್ರಯತ್ನ ಮಾಡಿದ್ವಿ ಒಂದು ಲೊಕೇಶನ್ ಹುಡ್ಕೋದಿಕ್ಕೆ, ಆದರೆ ಸೂಟಬಲ್ ಲೊಕೇಶನ್ ನಮಗೆ ಸಿಗಲಿಲ್ಲ. ಆದರೆ ನಾವು ಧಾರವಾಡದಲ್ಲಿ ಒಂದು ಲೊಕೇಶನ್ ಹುಡುಕಿದ್ವಿ, ಅದು ಕಂಫರ್ಟಬಲ್ ಆಗಿದೆ ನಮ್ಗೆ. ಅದು ಪುಣೆಯಲ್ಲಿ ಇನ್ನೊಂದು ಯೂನಿಟ್ ಇದೆ ಅವ್ರದ್ದು, ಪುಣೆ ಯೂನಿಟ್ಗೂ ಇನ್ ಬಿಟ್ವೀನ್ ಬೆಂಗಳೂರು ಪುಣೆಗೆ ಹತ್ರ ಕೂಡ ಆಗ್ತದೆ. ಹಾಗಾಗಿ ನಾವು ಧಾರವಾಡದಲ್ಲಿ ಒಂದು ಪ್ಲಾಂಟನ್ನು ಓಪನ್ ಮಾಡ್ತೀವಿ ಅಂತೇಳಿ ಧಾರವಾಡಕ್ಕೆ ಬರಬೇಕು ಅಂತೇಳಿ ಪ್ರೆಷರ್ ಮಾಡ್ತಾರೆ. ಅದು ಇದು ಶೈಕ್ಷಣಿಕ ವರ್ಷದ ಮಧ್ಯಭಾಗ, ಸೆಪ್ಟೆಂಬರ್, ಅಕ್ಟೋಬರ್, ಆಗಸ್ಟು, ಮಕ್ಕಳೆಲ್ಲ ಇಲ್ಲೇ ಬಿಟ್ಟು ಮತ್ತೆ ಹೆಂಡತಿಯನ್ನೆಲ್ಲ ಇಲ್ಲೇ ಬಿಟ್ಟು ಜನರು ಒಪ್ಕೊಳ್ತಾರೆ ಅಲ್ಲಿ ವರ್ಕರ್ಸ್ ಹೋಗ್ಲಿಕ್ಕೆ ಅಲ್ಲಿಗೆ. ಆದರೆ ಅಲ್ಲಿ ಹೋದಾಗ ಅವ್ರ ಮ್ಯಾನೇಜ್ಮೆಂಟು ಯೂನಿಯನ್ ಜೊತೆ ಒಂದು ಅಗ್ರಿಮೆಂಟಿಗೆ ಬಂದಿರ್ತಾರೆ, 4ರಿಂದ 5 ವಾರ ನಿಮಗೆ ಟ್ರೈನಿಂಗ್ ಕೊಡ್ತೀವಿ ಅಂತ. ನಾವು ಹೇಳ್ತೀವಿ ಟ್ರೈನಿಂಗ್ ಯಾಕೆ, ನಾವೆಲ್ಲ ಎಕ್ಸ್ಪರ್ಟ್ ವರ್ಕರ್ಸ್ ಇದ್ದೀವಿ, 10-15 ವರ್ಷ, 20 ವರ್ಷ, 25 ವರ್ಷ ಸರ್ವಿಸ್ ಆಗಿರೋ ವರ್ಕರ್ಸ್ ಇದ್ದೀವಿ, ನಮ್ಗೆ ಯಾವ ಟ್ರೈನಿಂಗು ಬೇಡ ಅಂತ ನಾವು ಮ್ಯಾನೇಜ್ಮೆಂಟಿಗೆ ಕೇಳ್ತೀವಿ. ಆದರೆ ಇಲ್ಲ ಇಲ್ಲ, ನೀವು ಒಂದೊಂದೂವರೆ ವರ್ಷ 2 ವರ್ಷ ಆಗ್ಬಿಟ್ಟಿದೆ ಹತ್ತತ್ರ, ನೀವು ಪ್ರೊಡಕ್ಷನ್ ಮಾಡಿ, ಹಂಗಾಗಿ ನಿಮ್ಗೆ ಸ್ವಲ್ಪ ಟ್ರೈನಿಂಗ್ ಬೇಕು ಅಂತೇಳಿ. ಆಮೇಲೆ ಟ್ರೈನಿಂಗ್ ಕೊಡ್ತೀವಿ ಅಂತೇಳಿ ಮೇಲೆ ನಮ್ಮನ್ನ ಯಾವುದು ಫ್ಯಾಕ್ಟ್ರಿ ಒಂದು ಇಂಡಸ್ಟ್ರಿಯಲ್ ಶೆಡ್, ಖಾಲಿ ಇಂಡಸ್ಟ್ರಿಯಲ್ ಶೆಡ್ ಅದೊಂದು ಬಾಡಿಗೆಗೆ ತೊಗೊಂಡಿದ್ದು, ಅಲ್ಲಿ ನಮ್ಮನ್ನು ಕರ್ಕೊಂಡೇ ಹೋಗಲಿಲ್ಲ. ಆ ಪ್ಲಾಂಟ್ ಎಲ್ಲಿ ಮಾಡಿದೀವಿ ಅಂತ ಹೇಳ್ತಾರೆ, ಅಲ್ಲಿ ಕರ್ಕೊಂಡೇ ಹೋಗಲಿಲ್ಲ. ಆ ಸಿಡಾಕ್ ಅಂತ ಒಂದು ಬಿಲ್ಡಿಂಗ್, ಗೌರ್ಮೆಂಟ್ ಬಿಲ್ಡಿಂಗ್ ಇದರಲ್ಲಿ ಧಾರವಾಡದಲ್ಲಿ, ಆ ಬಿಲ್ಡಿಂಗ್ನಲ್ಲಿ ಈ ಟ್ರೈನಿಂಗ್ ಪ್ರೋಗ್ರಾಮ್ ಅಂತ ಶುರು ಮಾಡಿದ್ರು. 4 ವಾರ ಆಯಿತು, 5 ವಾರ ಆಯಿತು, 5 ವಾರದ ನಂತರನೂ ಕಂಟಿನ್ಯೂ ಮಾಡಿದ್ರು. ಅಲ್ಲೆಲ್ಲ ಬರೀ ಕೆಲವು ಸಿನಿಮಾಗಳು ತೋರಿಸೋದು, ಈ ಸಿನಿಮಾಗಳ ನೀತಿ ಪಾಠ ಏನು ಅಂತೇಳಿ ಸಣ್ಣ ಮಕ್ಕಳು ಕೇಳೋದು, ಈ ರೀತಿಯ ಮ್ಯಾನೇಜ್ಮೆಂಟು ಟ್ರೈನಿಂಗ್ ಅಂತ ಅಲ್ಲಿ ಕೊಡ್ತಾ ಇದ್ರು. ಆಮೇಲೆ ಈ ಥರ ಒಂದು ಟ್ರೈನಿಂಗ್ ಹೆಸರಿನಲ್ಲಿ ಈ ಥರ ಟೈಮ್ ಪಾಸ್ ಮಾಡ್ತಾ ಇದ್ರಿಂದ ಮತ್ತೆ 5 ವಾರದ ನಂತರ ಪ್ರೊಡಕ್ಷನ್ ಶುರು ಮಾಡ್ತೀವಿ ಅಂತ ಹೇಳಿದ್ರಿಂದ 5 ವಾರದ ನಂತರನೂ ಪ್ರೊಡಕ್ಷನ್ ಶುರು ಮಾಡದೇ ಇದ್ದದ್ರಿಂದ ಮತ್ತೆ ತಿರ್ಗಾ ನಾವು ಬೇರೆ ದಾರಿ ಇಲ್ಲದೇನೆ ಮ್ಯಾನೇಜ್ಮೆಂಟ್ಗೆ ಲೆಟರ್ ಬರೆದ್ವಿ. ಆಮೇಲೆ ಒಂದು ಡಿಸ್ಪ್ಯೂಟ್ ಕೂಡ ರೈಸ್ ಮಾಡಿದ್ವಿ, ನಮ್ಮನ್ನು ದುರುದ್ದೇಶದಿಂದ ಮ್ಯಾನೇಜ್ಮೆಂಟ್ ಟ್ರಾನ್ಸ್ಫರ್ ಮಾಡಿದ್ದು, ನಮ್ಮ ಕೆಲಸ ಬೆಂಗಳೂರಿನಲ್ಲೇ ಇದೆ, ಇವತ್ತು ಬೆಂಗಳೂರಿನಲ್ಲಿ ನಮ್ಮ ಕೆಲಸ ಮಾಡಿಸ್ಕೊಳ್ತಾ ಇದ್ದಾರೆ, ಅದರಿಂದ ಮತ್ತೆ ನಮಗೆ ರೀಟ್ರಾನ್ಸ್ಫರ್ ಮಾಡಿ ವಾಪಸ್ ಬೆಂಗಳೂರಿಗೆ ಅಂತೇಳಿ ಲೆಟರ್ ಬರೆದ್ವಿ. ಆಮೇಲೆ ಫೆಬ್ರವರಿ 2025, ಫೆಬ್ರವರಿ 2013ನೇ ತಾರೀಕು, ಫೆಬ್ರವರಿ 2025 ಆ ಡೇಟಿಂದ ಇಲ್ಲ ಇಲ್ಲ ನಮಗೆ ನಾವು ಬಹಳ ಪ್ರಯತ್ನ ಮಾಡಿದ್ವಿ, ಅಥವಾ ಯಾವುದೋ ಆರ್ಡರ್ಗಳು ನಮಗೆ ಸಿಗಲಿಲ್ಲ, ಆದ್ದರಿಂದ ನೀವು ಮತ್ತೆ ನೀವು ಮನೇಲೇ ಇರಿ, ನಮಗೆ ನಿಮ್ಮ ಕೆಲಸ ಬಂದಾಗ ಮತ್ತೆ ನಾವು ಕರಿತೀವಿ ಅಂತ ಹೇಳಿ ಮ್ಯಾನೇಜ್ಮೆಂಟ್ ಅವರು ಹೇಳಿದ್ರು. ಬೇರೆ ದಾರಿ ಇಲ್ಲದೆ ಮತ್ತೆ ಧಾರವಾಡದಿಂದ ಎಲ್ಲ ಬೆಂಗಳೂರಿಗೆ ವಾಪಸ್ ಬರಬೇಕಾಗಿ ಬಂತು. ಸುಮಾರು 200 ಚಿಲ್ಲರೆ ಜನ ವಾಪಸ್ ಬೆಂಗಳೂರಿಗೆ ಬಂದರು. ಅದಾದಮೇಲೆ ಮತ್ತೆ ಆಲ್ ಆಫ್ ಎ ಸಡನ್ನು ಜೂನ್ 1ನೇ ತಾರೀಕು ನಮ್ಮ ಯೂನಿಯನ್ಗೆ ಮ್ಯಾನೇಜ್ಮೆಂಟು ಒಂದು ಮೀಟಿಂಗ್ ಕರೆದ್ರು. ಮೀಟಿಂಗ್ ಇದೆ, ಒಂದು ಮೀಟಿಂಗ್ ಬನ್ನಿ ಅಂತೇಳಿ ಆಫೀಸ್ ಬೇರವ್ರಿಗೆ ಮೀಟಿಂಗ್ ಕರೆದ್ರು. ಅಲ್ಲಿ ನೀವು ಬೆಂಗಳೂರಿನಲ್ಲೇ ಮಾಡಿ, ನಾವು ಮೀಟಿಂಗ್ ಬರ್ಲಿಕ್ಕೆ ರೆಡಿ, ಮೀಟಿಂಗ್ ಮಾಡೋಣ ಇಲ್ಲೇ ಅಂತ. ಇಲ್ಲ ಇಲ್ಲ, ಒಂದು ಎಮರ್ಜೆನ್ಸಿ ಇನ್ಫಾರ್ಮೇಷನ್ ಕೊಡೋದಿದೆ, ನೀವೆಲ್ಲ ಧಾರವಾಡಕ್ಕೆ ಬರಬೇಕು ಅಂತ. ನಾನು ಹೋಗ್ಲಿಕ್ಕಾಗಲ್ಲ, ಎಲ್ಲ ಉಳಿದ ಆಫೀಸ್ ಬೇರರ್ಸು ಧಾರವಾಡಕ್ಕೆ ಹೋದರು. ಧಾರವಾಡಕ್ಕೆ ಹೋದ್ಮೇಲೆ ಧಾರವಾಡದ 4ನೇ ತಾರೀಕು ಮೀಟಿಂಗ್ ಆಗತ್ತೆ, ಜೂನ್ 4ನೇ ತಾರೀಕು. ಮೇ 30ನೇ ತಾರೀಕೇನೆ ನಮ್ಮ ಕಂಪ್ನಿನ ಟ್ಯಾಲೆಂಟ್ರಿ ಪೀಪಲ್ ಕನ್ಸಲ್ಟೆಂಟ್ ಪ್ರೈವೇಟ್ ಲಿಮಿಟೆಡ್ ಅಂತ ಒಂದು ಕಾಂಟ್ರಾಕ್ಟ್ ಲೇಬರ್ ಸಪ್ಲೈ ಮಾಡುವಂಥ ಸಣ್ಣ ಕಂಪನಿಗೆ ನಾವು ಮಾರಾಟ ಮಾಡಿಬಿಟ್ಟಿದ್ದೀವಿ ಅಂತ ಮ್ಯಾನೇಜ್ಮೆಂಟು ಒಂದು ಬಿಸ್ನೆಸ್ ಟ್ರಾನ್ಸ್ಫರ್ ಅಗ್ರಿಮೆಂಟ್ ಆಗಿದೆ ಅಂತೇಳಿ ಒಂದು ಅಗ್ರಿಮೆಂಟ್ ಕಾಪಿ ಅಂತ ಹೇಳಿ ಒಂದು ಕಾಪಿನ ಅವ್ರ ಕೈಗಿತ್ತು. ನೀವೇನಾದರೂ ಬೇಕಾದರೆ ಅವ್ರ ಹತ್ರ ಕೆಲಸಕ್ಕೆ ಹೋಗಿ ನೀವು ಅಂತ. ಆ ಕಂಪನಿ 1.5 ಕೋಟಿ ಟರ್ನ್ ಓವರ್ ಮಾಡಿತ್ತು 2022-23ನೇ ಸಾಲಿಗೆ. 30 ಕೋಟಿ 30 ಲಕ್ಷ ರೂಪಾಯಿನ ಇದನ್ನು ಲಾಭ ತೋರಿಸಿತ್ತು. ನಮ್ದು ಒಂದು ತಿಂಗಳ ಸಂಬಳ, ನಮ್ಮ ಎಲ್ಲ ವರ್ಕರ್ಸ್ ಒಂದು ತಿಂಗಳ ಸಂಬಳ 2 ಕೋಟಿ ರೂಪಾಯಿ ಆಗುತ್ತೆ, ಹತ್ತತ್ರ 2 ಕೋಟಿ ರೂಪಾಯಿ ಆಗುತ್ತೆ. ಆದರೆ ಮ್ಯಾನೇಜ್ಮೆಂಟು ನಿಮಗೆ ಇದ್ರಲ್ಲಿ ನಾವು ತೋರಿಸಿದ್ದೀವಿ, ನಾವು ತಾವು ನೋಡ್ಬೋದು. ಇಲ್ಲಿ 2020, 21, 22, 23, 24, 4, 5 ವರ್ಷ ಪೇಜ್ ನಂಬರ್ 3ರಲ್ಲಿ 5 ವರ್ಷದ್ದು ಬ್ಯಾಲೆನ್ಸ್ ಶೀಟನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಅದರಲ್ಲಿ 859 ಕೋಟಿ ಟರ್ನ್ ಓವರ್ ಇದ್ದಿದ್ದು 2020ಕ್ಕೆ, 2024ಕ್ಕೆ ಬರುವಾಗ 3,128 ಕೋಟಿ ಟರ್ನ್ ಓವರ್ ಆಗುತ್ತೆ. ಪ್ರಾಫಿಟ್ಟು 57 ಕೋಟಿ ಇದ್ದಿದ್ದು ಪ್ರಾಫಿಟ್ ಬಿಫೋರ್ ಟ್ಯಾಕ್ಸು 360 ಕೋಟಿ. ನಮ್ಮನ್ನು ಹೊರಗಡೆ ಇಟ್ಟಾಗಲೂ ತಾವು ನೋಡಿ 360 ಕೋಟಿ profit before tax, profit after tax 270 crores, 270 ಕೋಟಿ. ಈ ಥರ ಕಂಪನಿ ಯಥಾವತ್ತಾಗಿ ನಡೀತಾ ಇದೆ, ಲಾಭ ಮಾಡ್ತಾ ಇದೆ, ಆದರೆ ಕಾರ್ಮಿಕರನ್ನ ಇದು ಮಾಡ್ತಿದೆ. ಇಂಥ ಒಂದು ಕಂಪನಿನ ಕೇವಲ 1.5 ಕೋಟಿ ರೂಪಾಯಿ ನಾವು ಮಾರಾಟ ಮಾಡಿದ್ದೀವಿ, ನಿಮ್ಮನ್ನು ಸೇರಿಸಿ ಸೇಲ್ ಮಾಡಿಬಿಟ್ಟಿದ್ದೀವಿ ಅಂತ ನಾವು ಹೇಳಿದ್ವಿ. ನಾವು ಕಮಾಡಿಟಿ ಅಲ್ಲಪ್ಪ, ನಮ್ಮನ್ನು ಸೇರಿಸಿ ನೀವು ಸೇಲ್ ಮಾಡ್ಲಿಕ್ಕೆ ಬರೋದಿಲ್ಲ, ಆಯ್ತಾ? ಈ ಥರದ್ದೆಲ್ಲ ವಂಚನೆ ಮಾಡಿ ನಮ್ಮನ್ನ ನೀವೇ ಕೆಲಸ ಕೊಡಲಿಲ್ಲ, ಸಾವಿರಾರು ಕೋಟಿ ಟರ್ನ್ ಓವರ್ ಮಾಡೋರು. ಅವು ಒಂದು ತಿಂಗಳಿಗೆ ಸಂಬಳಕ್ಕೆ ಅವ್ರದ್ದು ಟರ್ನ್ ಓವರ್ ಇದಕ್ಕೆ ಸಾಕಾಗೋದಿಲ್ಲ. ಹಂಗಿರುವಾಗ ನಾವು ಆ ಕಂಪನಿಗೆ ಹೋಗಿ ಏನು ಮಾಡೋದು? ನೀವೇ ನಿಜ ಅಲ್ಲಿ ಒಂದು ಪ್ರೊಡಕ್ಷನ್ ಮಾಡಲಿಲ್ಲ, ಒಂದೇ ಒಂದು ಕಾಂಪೋನೆಂಟನ್ನು ಉತ್ಪಾದನೆ ಮಾಡಲಿಲ್ಲ. ನಮಗೆ ಅಲ್ಲಿ ಹೋಗಿ ನಾನು ಆಗಲೇ ಎಕ್ಸ್ಪ್ಲೈನ್ ಮಾಡ್ದಂಗೆ ಒಂದಷ್ಟು ದಿವಸ ಅಲ್ಲಿ ಟ್ರೈನಿಂಗ್ ಅಂತ ಹೆಸರಿನಲ್ಲಿ ಕೂರಿಸಿದ್ರು, ಆಮೇಲೆ ಮತ್ತೆ ಬೆಂಗಳೂರು ಕಳಿಸಿದ್ರು. ಈ ಬ್ಯಾಕ್ಗ್ರೌಂಡಲ್ಲಿ ಆ ಕಂಪನಿ ಅಲ್ಲಿ ಇಲ್ಲವೇ, ಅಸ್ತಿತ್ವದಲ್ಲೇ ಇಲ್ಲ. ಅಲ್ಲಿ ಏನು ಪ್ಲಾಂಟ್ ಅಂತ ನಾವು ಮಾಡಿದ್ವಿ ಅಂತ ಹೇಳ್ಕೊಳ್ತಾರೆ ಈ TE connectivity India private limited ಅವರು, ಅಲ್ಲಿ ಅಸ್ತಿತ್ವದಲ್ಲೇ ಇಲ್ಲ ಧಾರವಾಡದಲ್ಲಿ. ಅಂತ ಅಸ್ತಿತ್ವದಲ್ಲಿರೋ ಕಂಪನಿನ ನಾವು ಮಾರಾಟ ಮಾಡಿಬಿಟ್ಟಿದೀವಿ ಅಂತ. ಇದೊಂದು ವಂಚನೆಯ ಮಾರಾಟ. ಆಕ್ಚುಲಿ ಇಂಡಸ್ಟ್ರಿಯಲ್ ಡಿಸ್ಪ್ಯೂಟ್ ಆಕ್ಟ್ ಅಲ್ಲಿ ಮತ್ತೆ Supreme Court, various high courts ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ತರ ಒಂದು ಸರ್ಕಮ್ಸ್ಟೆನ್ಸ್ ಅಲ್ಲಿ ಅದನ್ನ ಬೋಗಸ್ ಟ್ರಾನ್ಸ್ಫರ್ ಆಫ್ ಅಗ್ರಿಮೆಂಟ್ ಅಂತ ಹೇಳ್ತಾರೆ. ಆ ತರ ಇದೊಂದು ಬೋಗಸ್ ಟ್ರಾನ್ಸ್ಫರ್ ಆಫ್ ಅಗ್ರಿಮೆಂಟ್. ಆ ತರ ಮಾಡಿದಾಗ ಮೂಲ ಮಾಲೀಕರಿಗೆ ಅಬ್ಲಿಗೇಷನ್ಸ್ ಇರ್ತದೆ ಎಂಪ್ಲಾಯ್ಮೆಂಟ್ ಕೊಡುವಂಥದ್ದು. ನಾವು ಜೂನ್ 1ನೇ ತಾರೀಕಿಂದ ಇವತ್ತಿನವರೆಗೆ ಸುಮಾರು 200 ಚಿಲ್ಲರೆ ಜನ ವರ್ಕರ್ಸು ಬೀದಿಯಲ್ಲಿದ್ದೀವಿ.